Hi all, welcome back to mychannel. ಇವತ್ತಿನ ರೆಸಿಪಿ ಮಂಗಳೂರು ಸೌತೆಕಾಯಿ ಸಾಂಬಾರು. ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿ ಹಾಗೆ ಆರೋಗ್ಯವಾಗಿರುತ್ತೆ. ಇದನ್ನು ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕ ಗಾತ್ರದ ಸೌತೆಕಾಯಿನ ತೊಗೊಂಡಿದ್ದೀನಿ. ಈ ಫುಲ್ ಸೌತೆಕಾಯಿನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನಾವು ಮಲ್ಲೇಶ್ವರಂಗೆ ಹೋದಾಗ ಈ ಕಿಡ್ನಿ ಬೀನ್ಸ್ ಅಂದರೆ ಡಬಲ್ ಬೀನ್ಸ್ನ ತೊಗೊಂಡು ಬಂದಿದ್ವಿ. ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಇಷ್ಟು ಒಂದು ಕಟ್ಟೆಗೆ ಹಂಡ್ರೆಡ್ ರುಪೀಸು. ಆದರೆ ಅಂದರೆ ಇದು ಸೀಸನಲ್ಲಿ ಸಿಗೋದು, ರೇರಾಗಿ ಸಿಗುತ್ತೆ. ಹಂಗೆ ಹೋಗಿದ್ವಲ್ಲ, ಚೆನ್ನಾಗಿ ನೋಡಿದಾಗ ಫ್ರೆಶ್ ಆಗಿತ್ತು, ತೊಗೊಂಡು ಬಂದ್ವಿ. ಇದು ಕಿಡ್ನಿಗೆ ತುಂಬ ಒಳ್ಳೇದಂತ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಇದನ್ನು ಸ್ವಲ್ಪ ತೊಳ್ಕೊತಿದ್ದೀನಿ. ಹೇಗಿದ್ರು ಮ ಆಚೆಯಿಂದ ತಂದಿದ್ದಲ್ವ, ಹಾಗೆ ಒಂದ್ಸರಿ ತೊಳ್ಕೊಳ್ಳೋಣ ಅಂತ ತೊಳ್ಕೊತಿದ್ದೀನಿ. ಹಾಗೇ ಮತ್ತು ಇದು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬೇರೆ ಗ್ರೇವಿ ಎಲ್ಲ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ ಇದನ್ನು ಯೂಸ್ ಮಾಡಿಕೊಂಡು. ಇವತ್ತು ಸೌತೆಕಾಯಿ ಜೊತೆ ಕಾಂಬಿನೇಷನ್ ಆಗಿ ಇದನ್ನು ತೊಗೊಂಡಿದ್ದೀನಿ. ಒಂದೊಂದು ಸರಿ ಒಂದೊಂದು ತೊಗೊಳ್ತೀನಿ ನಾನು. ಒಂದೊಂದು ಸರಿ ಹೆಸ್ರು ಕಾಳು, ಕಡಲೆಕಾಳು, ಬಟಾಣಿ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಇವತ್ತು ಇದ್ದಿದ್ದರಿಂದ ಇದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಈಗ ಸೌತೆಕಾಯಿನ ಕಟ್ ಮಾಡ್ಕೋಬೇಕು. ಸೌತೆಕಾಯಿನ ಅಡ್ಡಕ್ಕೆ ಅಡ್ಡಕ್ಕೆ ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಸ್ವಲ್ಪ ತುದಿ ತೆಗೆಯೋದ್ರಿಂದ ಏನಾಗುತ್ತೆ, ಕಹಿ ಬರುತ್ತೆ. ನಾವು ಬೇರೆ ಮಾಮೂಲಿ ಸೌತೆಕಾಯಿನ ಎರಡು ಕಡೆನೂ ಉಜ್ಜುತ್ತೀವಲ್ವ, ಆ ಥರ ಉಜ್ಜಬೇಕಾಗುತ್ತೆ. ಆ ಥರ ಬೇಡ ಅಂದರೆ ಈ ಥರ ಅಡ್ ಅಡ್ಡಕ್ಕೆ ಕಟ್ ಮಾಡ್ಕೊಳ್ಳಿ, ನಿಮಗೆ ಕಹಿ ಬರೋದಿಲ್ಲ. ಇನ್ನೂ ಆ ಥರ ಡೌಟ್ ಇತ್ತು ಕಹಿ ಬರುತ್ತೆ ಒಂದು ಸ್ವಲ್ಪ ಒಗ್ರು ಒಗ್ರು ಇರುತ್ತೆ ಅದು, ಬೇರೆ ಸೌತೆಕಾಯಿ ಇರುತ್ತಲ್ಲ ಅದೇ ಥರನೇ ಇದನ್ನು. ಆ ಥರ ಏನಾದರೂ ಡೌಟ್ ಇದ್ದರೆ ಒಂದ್ಸರಿ ಇದನ್ನು ನೀರಲ್ಲಿ ಕಟ್ ಮಾಡಿದ ಮೇಲೆ ಒಂದ್ಸರಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಆವಾಗ ಕಹಿ ಇದ್ದರೂ ಕೂಡ ಹೋಗ್ಬಿಡುತ್ತೆ. ನಾನೀಗ ಇದನ್ನು ತಿರುಳಿ ಇರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ತಕ್ಕೋಬೇಕು. ನೋಡಿ, ಈ ಥರ ಉದ್ದುದ್ದ ಪೀಸ್ ಮಾಡಿಕೊಂಡು ಇವಾಗ ತಕ್ಕೊಳ್ತಾ ಇದ್ದೀನಿ. ಈ ಸೌತೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ಬೋದು. ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿದ್ದರೆ ಇದನ್ನು ದೇಹವನ್ನು ತಂಪಾಗಿ ಇಡಲು ತುಂಬ ಸಹಾಯಕಾರಿಯಾಗುತ್ತೆ. ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡು ಈ ತಿರುಳನ್ನು ನೀಟಾಗಿ ತೆಕ್ಕೋಬೇಕು. ತಿರುಳಿದ್ರೆ ಚೆನ್ನಾಗಿರಲ್ಲ ಸಾಂಬಾರು, ಸ್ವಲ್ಪ ಕಹಿ ಬಂದುಬಿಡುತ್ತೆ. ಈ ತಿರುಳನ್ನು ಕೂಡ ನಮ್ಮ ಅತ್ತೆ ವೇಸ್ಟ್ ಮಾಡೋದಿಲ್ಲ. ಅದರಲ್ಲೂ ಕೂಡ ಒಂದು ಈ ತಿರುಳನ್ನು ಕೂಡ ನಮ್ಮ ಅತ್ತೆ ವೇಸ್ಟ್ ಮಾಡಲ್ಲ. ಇದರಲ್ಲಿ ಒಂದು ತಂಬಳಿನ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈಗ ತಿರುಳೆಲ್ಲ ನೀಟಾಗಿ ತೆಗ್ದಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಅದರೊಳಗಡೆ ಹಾಕ್ಕೊಳ್ತೀನಿ. ಏನಾದರೂ ಕಹಿ ಅಂಶ ಇದ್ದರೂ ಕೂಡ ಹೋಗುತ್ತೆ, ಮತ್ತು ತಿರುಳು ಏನಾದರೂ ಉಳ್ಕೊಂಡಿದ್ರೆ ಬೀಜ ಏನಾದರೂ ಅದರಲ್ಲೂ ಅದು ಸಹ ಹೋಗುತ್ತೆ ಒಂದ್ಸರಿ ನೀಟಾಗಿ ತೊಳ್ಕೊಂಡ್ರೆ. ಈ ಥರ ನೋಡಿ, ಇಷ್ಟು ದಪ್ಪ ಇದ್ದರೆ ಕ್ಕಿಂತ ಚಿಕ್ಕದಾಗಿ ಕಟ್ ಮಾಡಿದ್ರೂ ಚೆನ್ನಾಗಿರಲ್ಲ, ಮತ್ತು ತುಂಬ ದಪ್ಪ ಆದರೂ ಚೆನ್ನಾಗಿರಲ್ಲ. ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನೆಲ್ಲ ನೀಟಾಗಿ ಒಂದ್ಸರಿ ಕಟ್ ಕಟ್ ಮಾಡ್ಕೊಂಬಿಟ್ಟು ನಾನು ಇದನ್ನು ಕುಕ್ಕರಲ್ಲಿ ಬೇಯೋಕ್ಕಿಡ್ತೀನಿ.
ಒಂದ್ಸರಿ ನೀಟಾಗಿ ತೊಳ್ಕೊಬೇಕು. ಅದಕ್ಕೆ ಹೇಳಿದ್ನಲ್ಲ ನಾನು ಮೊದಲೇ ನಿಮಗೆ, ಕಹಿ ಅಂಶ ಇದ್ದರೆ ಹೋಗಲಿ ಅಂತ. ನೀಟಾಗಿ ಒಂದ್ಸರಿ ತೊಳ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿವತ್ತು ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡಿಲ್ಲ. ಮಸಾಲೆನೂ ಅಷ್ಟೇ, ಯಾವುದೇ ರೀತಿ ಧನಿಯಾ ಪುಡಿ ಖಾರದ ಪುಡಿ ಎಲ್ಲ ಈ ಸಾಂಬಾರಿಗೆ ಯೂಸ್ ಮಾಡಲ್ಲ. ಫ್ರೆಶ್ಶಾಗಿ ಮಸಾಲೆ ಮಾಡ್ಕೊಂಡು ಮಾಡೋದು. ಮಂಗಳೂರು ಸೈಡ್ ಇದೇ ಥರ ಮಾಡೋದು. ಮಂಗಳೂರು ಸೈಡು ಯಾರಾದರೂ ನೋಡ್ತಾ ಇದ್ದರೆ ಗೊತ್ತಿರುತ್ತೆ ನಿಮಗೆ ಈ ರೆಸಿಪಿ. ಈ ಥರ ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೋಬೇಕು. ಆವಾಗ ಅದರಲ್ಲಿ ಕಹಿ ಅಂಶ ಏನಾದರೂ ಇದ್ದರೆ ಹೋಗುತ್ತೆ. ಅದು ಇನ್ನೂ ಡೌಟ್ ಇದ್ದರೆ ಒಂದು ಪೀಸ್ ತಿಂದು ನೋಡಿ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಸಾಂಬಾರೆಲ್ಲ ಬೇರೆ ಥರ ಟೇಸ್ಟ್ ಬಂದುಬಿಡುತ್ತೆ. ಈಗ ಕುಕ್ಕರಲ್ಲೇ ಹಾಕಿ ಇದನ್ನು ಬೇಯೋಕೆ ಇಡ್ತಾಯಿದ್ದೀನಿ. ಹಾಗೆ ಡಬಲ್ ಬೀನ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಹಾಕ್ಕೊಳ್ಳಲ್ಲ, ಒಂದು ಅರ್ಧ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಎಷ್ಟು ಬೇಕೋ ನೋಡಿಕೊಂಡು. ಇದಕ್ಕೆ ಎರಡು ಲೋಟ ನೀರು ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ಒಂದೇ ಒಂದು ವಿಷಲ್ ಆದರೆ ಸಾಕು. ಜಾಸ್ತಿ ಎರಡು ಮೂರು ವಿಷಲ್ ಮಾಡಿಕೊಂಡ್ರೆ ತುಂಬ ಬೆಂದೋಗ್ಬಿಡುತ್ತೆ, ಫುಲ್ ಸ್ಮ್ಯಾಶ್ ಆಗಿಬಿಡುತ್ತೆ ಸೌತೆಕಾಯಿ. ಒಂದು ಸೊ ಒಂದೇ ಒಂದು ವಿಷಲ್ ಆದರೆ ಸಾಕು. ಇದಕ್ಕೆ ಸ್ವಲ್ಪ ಈಗ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಈ ಸೌತೆಕಾಯಿ ಹಾಕಿ ಮಾಡೋದಕ್ಕಿಂತ ಈ ಥರ ಯಾವುದಾದ್ರೂ ಒಂದು ಕಾಂಬಿನೇಷನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸೌತೆಕಾಯಿ ಜೊತೆ. ಮಕ್ಕಳಿಗೆ ನಮ್ಮ ಮನೇಲಿ ಸೌತೆಕಾಯಿ ಸಾಂಬಾರು ಸುಮ್ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ತರಕಾರಿ ಸೀಸನಲ್ಲಿ ತರಕಾರಿ ಎಲ್ಲ ಯಾವುದು ಮಕ್ಕಳಿಗೆ ಮಿಸ್ ಮಾಡದೆ ಕೊಡಬೇಕು. ಅಲ್ಲಿ ತುಂಬ ಪೌಷ್ಟಿಕಾಂಶಗಳಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಅಷ್ಟೇ, ಜಾಸ್ತಿ ಬೇಕಾಗಲ್ಲ. ಒಂದು ಚಿಟಿಕೆ ಅರಿಶಿನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಈಗ ಬೇಯೋಕೆ ಇಡ್ತಾಯಿದ್ದೀನಿ. ಹಾಗೆ ಇದು ಬೇಯೋ ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನೀಗ ಈ ಮಸಾಲೆನ ರೆಡಿ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಬಾಣಲಿನ ಇಟ್ಬಿಟ್ಟು ಒಂದು ಎರಡು ಸ್ಪೂನು ತೆಂಗಿನೆಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇದಕ್ಕೆ ಇದೊಂದೇ, ಇನ್ನೇನು ಬೇರೆ ಯಾವುದೇ ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ. ನೀವು ಬೇಕಂದರೆ ಖಾರ ಬೇಕಂದರೆ ಬೇರೆ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಒಂದೂವರೆ ಸ್ಪೂನ್ ಆಗೋವಷ್ಟು ಧನಿಯಾನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು, ಅರ್ಧಕ್ಕಿಂತ ಕಮ್ಮಿನೇ ಅಂದ್ಕೊಳ್ಳಿ, ಜೀರಿಗೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೋಬೇಕು.
ಒಂದು ಕಾಲು ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ. ಮೆಂತ್ಯ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಹಿಂಗು ಬೇಕಾಗುತ್ತೆ. ನನ್ನ ಹತ್ರ ಗಟ್ಟಿ ಹಿಂಗೆ ಖಾಲಿ ಆಗಿತ್ತು, ಸೊ ಪುಡಿ ಹಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಂಗನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಾದರೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೋದು. ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಇದ್ರೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರುಬ್ ಅದು ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದಕ್ಕೆ ಒಂದು ಬೌಲ್ ಆಗೋವಷ್ಟು ಕೋಕೋನೆಟ್ನ ಅಂದರೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇಲ್ಲಿ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿನ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋಷ್ಟು ಬಾಡಿಸ್ಕೊಂಡು ಮತ್ತು ಇದನ್ನು ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ ಹುರ್ಕೊಂಬಿಟ್ಟು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಈಗ ತಣ್ಣಗಾಗಿದೆ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇಷ್ಟು ಈ ಹದಕ್ಕಿದ್ರೆ ಸಾಕು. ಇನ್ನೂ ನುಣ್ಣಗೆ ಬೇಕಂದರೆ ನೀವು ರುಬ್ಕೋಬೋದು. ಇವಾಗ ಇದು ಸಹ ಬೆಂದಿದೆ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಬ್ಬಿರೋ ಮಿಶ್ರಣನ ಆ್ಯಡ್ ಮಾಡ್ಕೋಬೇಕು. ನಾನು ಇದು ಎಕ್ಸೆಸ್ ನೀರನ್ನ, ಇದರಲ್ಲೇ ಇರೋ ಎಕ್ಸೆಸ್ ನೀರನ್ನ ತೊಗೊಳ್ತಾ ಇದ್ದೀನಿ, ಇಲ್ಲಾಂದರೆ ನೀರು ಜಾಸ್ತಿ ಆಗಿಬಿಡುತ್ತೆ ಅಂತ. ಇದನ್ನೇ ಹಾಕ್ಕೊಂಡು ಒಂದು ಸರಿ ಜಾರನ್ನ ನೀಟಾಗಿ ತೊಳ್ಕೊಂಡು ಇದಕ್ಕೆ ಆ ನೀರನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಇವಾಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಇಡ್ತೀನಿ. ಒಂದು ಚೆನ್ನಾಗಿ ಕುದಿಬೇಕು ಇದು. ಯಾವ ಥರ ಅಂತ ಹೇಳ್ತೀನಿ ನಿಮಗೆ. ಆವಾಗಲೇ ಬೇಯುವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ವಿ. ನೋಡ್ಕೊಂಬಿಟ್ಟು ಬೇಕಂದರೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೋಬೋದು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲನ ಹಾಕ್ಕೊತಿದ್ದೀನಿ ರುಚಿಗೆ. ಬೆಲ್ಲ ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ದೇವಸ್ಥಾನದಲ್ಲೆಲ್ಲ ತಿಂದಿರ್ತೀರ, ಆ ಥರನೇ ಟೇಸ್ಟ್ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಕುದೀತಾ ಇದೆ ನೋಡಿ, ಈ ಥರ ಮಧ್ಯದಲ್ಲಿ ಕುದಿಬೇಕು, ಆವಾಗಲೇ ಇದು ರೆಡಿಯಾಗಿದೆ ಅಂತ. ಯಾವುದೇ ಸಾಂಬಾರು ಅಷ್ಟೇ. ಹಾಗೆ ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಳ್ತಿದ್ದೀನಿ. ಎರಡು ಸ್ಪೂನ್ ತೆಂಗಿನೆಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಿಡಿದ್ಮೇಲೆ ಹಾಗೆ ಇದಕ್ಕೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಒಗ್ಗರಣೆನ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಂಡಿದ್ದ ತಕ್ಷಣ ಮುಚ್ಚಳನ ಮುಚ್ಚಿಬಿಡಬೇಕು. ಆವಾಗ ಆ ಒಗ್ಗರಣೆ ಘಮ ಅನ್ನೋದು ಆ ಸಾಂಬಾರೆಲ್ಲ ಹಂಗೆ ಕುತ್ಕೊಳ್ಳುತ್ತೆ.
ಇದು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ರೆಸಿಪಿ. ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು zeptoಯಿಂದ ಸ್ವಲ್ಪ ಗ್ರಾಸರೀಸ್ನ ಆರ್ಡರ್ ಮಾಡಿದ್ದೆ. ನಾಳೆ ನ್ಯೂ ಇಯರ್ ಆಗಿರೋದ್ರಿಂದ ಅವರು ಕೆಲವೊಂದು ಗಿಫ್ಟ್ನ ಕಳಿಸ್ಕೊಟ್ಟಿದ್ರು. ನೋಡೋಣ ಈ ಗಿಫ್ಟ್ ಬಾಕ್ಸಲ್ಲಿ ಏನಿದೆ ಅಂತ. ನನ್ನ ಮನೆಗೆ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು, ಹಾಗೆ ಆರ್ಡ್ರ್ ಮಾಡಿದ್ದೆ. ರೆಗ್ಯುಲರಾಗಿ ನಾನು ಆರ್ಡರ್ ಮಾಡ್ತಾ ಇರ್ತೀನಿ. ಹಾಗೆ ಪ್ರತಿ ವರ್ಷವೂ ಅವರು ಒಂದು ಟೂ ಇಯರ್ಸಿಂದ ಪ್ರತಿ ವರ್ಷವೂ ನ್ಯೂ ಇಯರ್ಗೆ ಮಿಸ್ ಮಾಡ್ದೇ ಏನಾದರೂ ಗಿಫ್ಟ್ ಕಳಿಸ್ತಾರೆ. ನ್ಯೂ ಇಯರ್ಗೆ ಅಂತಲ್ಲ, ದೀಪಾವಳಿಗೆ ಮತ್ತು ಯುಗಾದಿಗೆಲ್ಲ ಗಿಫ್ಟ್ ಕಳಿಸ್ತಾನೆ ಇರ್ತಾರೆ. ಈ ಗಿಫ್ಟ್ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ ಓಪನ್ ಮಾಡಿಬಿಟ್ಟು. ನನ್ನ ಮಗಳು ಫುಲ್ ಎಕ್ಸೈಟ್ಮೆಂಟಿಂದ ಓಪನ್ ಮಾಡ್ತಾ ಇದ್ದಾಳೆ ಅದರೊಳಗಡೆ ಏನಿದೆ ಅಂತ.
Three, two, one.
Open ಮಾಡಿದ ತಕ್ಷಣ ಅವಳಿಗೆ ಇಷ್ಟವಾಗಿರೋ ಮೂಂಗ್ ದಾಲೇ ಸಿಕ್ತು. ಅವಳಿಗೆ ಮೂಂಗ್ ದಾಲ್, ಫ್ರೈಡ್ ಮೂಂಗ್ ದಾಲ್ ತುಂಬ ಇಷ್ಟ. ಹಾಗೆ ಒಂದು ಇಲ್ಲಿ ಏನೇನು ಕಳಿಸಿದ್ದಾರೆ ಅಂದರೆ ಒಂದು ಚಿಕ್ಕ ಮೂಂಗ್ ದಾಲ್, ಹಾಗೆ ಒಂದು ಲಾಲಿಪಾಪ್, ಹಾಗೆ ಒಂದು ಪೆನ್ ಕೂಡ ಕಳಿಸಿದ್ರು, ಮತ್ತು ಒಂದು ಹ್ಯಾಂಡ್ ಪ್ಲಾಸ್ಟ್ ಕಳಿಸಿದ್ರು, ಮತ್ತು ಚಾಕೋ ಸಿರಪ್ ಇತ್ತು ಒಂದು ಪ್ಯಾಕೆಟು, ಹಾಗೆ ಒಂದು ಒಂದು ಫುಡ್ ರೆಸಿಪಿ ಕಾರ್ಡ್ ಇತ್ತು, ಹಾಗೆ ಒಂದು ವೋಚರ್ ಕೊಟ್ಟಿದ್ದರು ಯಾವುದೋ ಫುಡ್ಡುದು, ಮತ್ತು ಗೂಗಲ್ ಪೇಯಿಂದ ಕ್ಯಾಶ್ ಬ್ಯಾಕ್ ಇತ್ತು. ಇನ್ನೂ ಯಾರಾದರೂ zeptoಯಿಂದ ಆರ್ಡರ್ ಮಾಡಿಲ್ಲ ಅಂದರೆ ಇವಾಗಲೇ ಆರ್ಡರ್ ಮಾಡ್ಕೊಳ್ಳಿ. Thank you zepto ಅಂತ ಹೇಳ್ತಾ, ಇನ್ನೇನು ಹೊಸ ವರ್ಷಕ್ಕೆ ಹೋಗೋಕ್ಕೆ ಒಂದಿನ ಅಷ್ಟೇ ಬಾಕಿ ಇದೆ. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಿಮಗೆ ಈ ವರ್ಷ ತುಂಬ ಎಲ್ಲ ಎಲ್ರಿಗೂ ಚೆನ್ನಾಗಿರಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ stay tune, have a pleasant day. Thank you.